Audio Jungle. Audio Jungle.
ದಲಿತರಿಗೆ ದೇವಸ್ಥಾನ ಪ್ರವೇಶಕ್ಕೆ ನಿರಾಕರಿಸಿದ ಮೇಲ್ಜಾತಿಯ ವ್ಯಕ್ತಿಗಳ ಸಮ್ಮುಖದಲ್ಲೇ ದಲಿತರಿಗೆ ಪ್ರವೇಶ ಕಲ್ಪಿಸಿಕೊಟ್ಟ ಅಧಿಕಾರಿಗಳು. ಹೌದು, ದಲಿತ ಯುವಕನಿಗೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಲು ಎಲ್ಲಾ ದಲಿತ ಸಮುದಾಯದವರಿಗೆ ಅವಕಾಶ ಮಾಡಿಕೊಟ್ಟ ತಾಲೂಕಿನ ದಂಡಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ. ಮಧುಗಿರಿ ತಾಲೂಕಿನ ಬಡವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾವಣ್ಣದಾಲ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ದಿನಾಂಕ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ವಾಮಿನಾಥ ರಾಜಣ್ಣ ಅವರು ಪೂಜೆ ಮಾಡಲು ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಿದಾಗ ಅದೇ ಗ್ರಾಮದ ಸವರ್ಣೀಯರು ಶಿವಾನಂದ್ ಎನ್ನುವವರು ಮತ್ತು ಗ್ರಾಮದ ಕೆಲವೊಂದು ವ್ಯಕ್ತಿಗಳಿಂದ ದೇವಸ್ಥಾನದ ಒಳಗಡೆ ನೀನು ಯಾಕೆ ಬಂದೆ, ನೀನು ದಲಿತ, ನೀನು ದೇವಸ್ಥಾನದ ಒಳಗಡೆ ಬಂದಿರುವುದು ತಪ್ಪು, ನೀವು ಬೇರೆ ದೇವಸ್ಥಾನ ಕಟ್ಕೊಳ್ಳಿ, ಇಂತಹ ಬೇಸರದ ವಿಚಾರಗಳನ್ನು ಕೇಳಿಸಿಕೊಂಡ ನೊಂದ ಸ್ವಾಮಿನಾಥ್ ಅವರು ಈ ಠಾ ಪೊಲೀಸ್ ಠಾಣೆಗೆ ವಿಚಾರವನ್ನು ತಿಳಿಸಿದರು. ನಮ್ಮ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಗೋಪಾಲ್ ಅವರ ನೇತೃತ್ವದಲ್ಲಿ ಮಧುಗಿರಿ ಪೊಲೀಸ್ ಉಪಾಧೀಕ್ಷಕರು, ಮಧುಗಿರಿ ತಾಲೂಕಿನ ದಂಡಾಧಿಕಾರಿಗಳು, ಮಧುಗಿರಿ ಮಧುಗಿರಿಯ ವೃತ್ತ ನಿರೀಕ್ಷಕರು, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರು, ಬಡವನಹಳ್ಳಿ ಪೊಲೀಸ್ ಠಾಣಾ ಸಬ್ ಇನ್ಸ್ಪೆಕ್ಟರ್ ಹಾಗೂ ಸಿಬ್ಬಂದಿ ವರ್ಗದವರು ಕಾವಣ್ಣದಾಲ ಗ್ರಾಮಕ್ಕೆ ಭೇಟಿ ನೀಡಿ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರನ್ನ ಒಗ್ಗೂಡಿಸಿ ಶಾಂತಿ ಸಭೆಯನ್ನ ಮಾಡಿ ಅಸ್ಪೃಶ್ಯತೆ ಆಚರಣೆ ಮಾಡದಂತೆ ಗ್ರಾಮದ ಎಲ್ಲ ಜನಾಂಗದವರಿಗೆ ಅನನ್ಯವಾಗಿ ದೇವಸ್ಥಾನದ ಪೂಜಾ ಕಾರ್ಯಗಳಿಗೆ ಭಾಗವಹಿಸುವಂತೆ ಎಲ್ಲರಿಗೂ ತಿಳುವಳಿಕೆ ನೀಡಿ ನಂತರ ಗ್ರಾಮದಲ್ಲಿರುವ ಎಲ್ಲ ಸಮುದಾಯದವರ ಸಮಕ್ಷಮ ನೊಂದ ದಲಿತ ಸ್ವಾಮಿನಾಥ್ ಅವರಿಗೆ ಹಾಗೂ ಅವರ ಸಮುದಾಯದವರಿಗೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಿಸಿ ಪೂಜೆಯನ್ನು ಮಾಡಿಸಿ ಮುಕ್ತವಾಗಿ ಎಲ್ಲರಿಗೂ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ವರದಿಯ ಶ್ರೀನಿವಾಸ ಜನಕಲೋಟಿ.
ನಾವೆಲ್ಲದು ಟೈಮ್ ಚೇಂಜ್ ಆದಂಗೆ ನಾವು ಚೇಂಜ್ ಆಗಿದ್ದೀವಿ. ಮುಂಚೆ ಸತಿ ಪದ್ಧತಿ ಇತ್ತು, ಗಂಡ ಸತ್ತ ಅಂದ್ರೆ ಹೋಗಿ ಬೆಂಕಿಗೆ ಬೀಳ್ತಾ ಇದ್ರು. ಈಗ ಹಂಗೇನಾರು ನಡೀತತ? ಇಲ್ಲ. ಕಾಲ ಬದಲಾದಂಗೆ ಎಲ್ಲ ಬದಲಾಗಿದೆ ಅಲ್ಲ. ನಾವು ನಮ್ಮ ನಂಬಿಕೆಗಳನ್ನ ಬದಲ ಮಾಡ್ಕೋಬೇಕು. ಇವೆಲ್ಲ ಇವು ಆಚರಣೆ ಇರೋದೆಲ್ಲ ಏನಕ್ಕೆ? ನಾವು ಖುಷಿಯಾಗಿರೋದಕ್ಕೆ. ದೇವರು ಈ ಹಬ್ಬ ಆಚರಣೆ ಮಾಡೋದು ನಾವು ಖುಷಿಯಾಗಿರೋದಕ್ಕೆ. ಇವು ನಮ್ ನಂಬಿಕೆಗಳು. ನಾವು ಇವು ನಂಬಿಕೆಗಳಿಂದ ಕೆಟ್ಟದಾಗುತ್ತೆ ಅಂದ್ರೆ ಅದ್ರ ಬ ಅದ್ರ ಮಹತ್ವನೇ ಕಳ್ಕೊಂಡ್ಬಿಡುತ್ತೆ, ದೇವ್ರಿನ ಮಹತ್ವನೇ ಕಳ್ಕೊಂಡ್ಬಿಡುತ್ತೆ. ನನ್ನ ಉದ್ದೇಶ, ಯಾವುದೇ ಒಂದು ಹಬ್ಬ ಆಗ್ಲಿ ಪೂಜೆ ಆಗ್ಲಿ ಮಾಡಿದ್ರೆ ಅಲ್ಲಿ ಖುಷಿ ಇರ್ಬೇಕು, ನೆಮ್ಮದಿ ಇರ್ಬೇಕು. ಇಲ್ಲ ಅಂತಂದ್ರೆ ದೇವಸ್ಥಾನಕ್ಕೆ ಯಾಕೆ ಹೋಗ್ತೀವಿ ನಾವೆಲ್ಲರೂ? ಎಲ್ಲರೂ ಯಾಕೆ ಹೋಗ್ತೀವಿ? ನೆಮ್ಮದಿ ಇರ್ಲಿಕ್ಕೆ ತಾನೇ ಹೋಗೋದು. ನೆಮ್ಮದಿನೇ ಇಲ್ಲ ಅಂದ್ರೆ ನೀವು ಹೆಣ್ಮಕ್ಳು ಅರ್ಥ ಮಾಡ್ಕೋಬೇಕಿದ್ ನಾವೇನು.
ತಾವು ಹಳೆ ಮನಸ್ಥಿತಿನ ಪದ್ಧತಿನ ಮರ್ತು ಬಿಟ್ಟು ಆ ಥರದ್ದೆಲ್ಲ ಈಗಿನ ಕಾಲದಲ್ಲಿ ನಡೆಯಲ್ಲ. ಕಾನೂನು ಕೂಡ ಅದು ಕಾನೂನು ಕೂಡ ಬಹಳ ಕಠಿಣ ಕ್ರಮಗಳಿದ್ದಾವೆ. ಈ ಥರದ್ದು ನಾನು ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡೋದೇನಂದ್ರೆ, ಆ ಥರ ನಿನ್ನೆ ಆಗಿರೋ ಇನ್ಸಿಡೆಂಟ್ ಅಥವಾ ಬೇರೆ ಅವರು ಇನ್ನೊಬ್ರು ಮ ಪತ್ರಕರ್ತರು ಅಂತ ಹೇಳಿರೋ ಇನ್ಸಿಡೆಂಟ್ ಇನ್ಸಿಡೆಂಟ್ಗಳು ನೆಕ್ಸ್ಟ್ ನಮ್ಮ ಕಿವಿಗೆ ಬೀಳ್ಕೊಡ್ದು. ನಾವು ರೆಗ್ಯುಲರ್ ವಿಸಿಟ್ ಮಾಡ್ತಿರ್ತೀವಿ, ಏನೇ ಸಣ್ಣ ಇನ್ಸಿಡೆಂಟ್ ಆದ್ರೂ ಕೂಡ ನಾನೇ ಬರ್ತೀನಿ. ನಿನ್ನೆ ನಮಗೆ ನೆಕ್ಸ್ಟ್ ನಿನ್ನೆ ರಾತ್ರಿ ನಾನು ಕಾಲ್ ಮಾಡಿದಾಗ ಇಮಿಡಿಯೇಟ್ ನಾನು ಸಬ್ ಇನ್ಸ್ಪೆಕ್ಟರ್ನ ಕಳಿಸ್ಕೊಟ್ಟಿದ್ದೆ ಅವಾಗಲೇ. ಏನಿದೆ ತಿಳ್ಕೊಂಬಿಡಿ, ನಾವು ಆಯಿತು ನಾರ್ಮಲ್ ಇದೆ ಅಂದಾಗ ನಾವು ಬೆಳಿಗ್ಗೆ ಬಂದು ಒಂದು ಮೀಟಿಂಗ್ ಮಾಡಿದ್ರೆ ಆಯ್ತು ಅಂತ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ. ಎಲ್ಲರೂ ಗ್ರಾಮಸ್ಥರಿಗೆ ಹೇಳೋದು ಇಷ್ಟೇ, ದೇವಸ್ಥಾನದಲ್ಲಿ ಯಾವುದೇ ರೀತಿ ಇದು ಪಬ್ಲಿಕ್ ಪ್ಲೇಸ್, ಇದು ನಿಮ್ದು ಏನೇ ನಿಮ್ದು ವೈಯಕ್ತಿಕ ಇದ್ರೆ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಈ ಪಬ್ಲಿಕ್ ಪ್ಲೇಸಲ್ಲಿ ಎಲ್ಲರೂ ಒಂದೇ. ಅದಕ್ಕೆ ಅಂತಾನೆ ನಮ್ಮ ಭಾರತ ದೇಶದಲ್ಲಿ ಕಾನೂನುಗಳಿದಾವೆ, ನಾವು ಅಧಿಕಾರಿಗಳಿದ್ದೀವಿ, ಅದನ್ನ ಕೇಳಲಿಕ್ಕೆ ಅಂತಾನೆ. ಆ ಥರ ಏನಾದರೂ ಮತ್ತೆ ಇನ್ನೊಂದ್ಸಲ ಮರಳು ಕಳಿಸಿದ್ರೆ ಅದಕ್ಕೆ ಏನಿರ್ತೋ ಅದು ಕಾನೂನು ಕ್ರಮ ಕೈಗೊಳ್ತೀವಿ. ಮತ್ತೆ ಮುಂದೆ ಬೇರೆ ರೀತಿನೂ ಕೂಡ ನಿಮ್ಮ ಊರಿಗೆ ಕೆಟ್ಟ ಹೆಸರು ಬರುತ್ತದೆ. ಆ ವಿಚಾರ ಬರಬಾರ್ದು. ಊರಲ್ಲಿ ಹಬ್ಬ ಆಚರಣೆಗಳು ಚೆನ್ನಾಗಿ ನಡಿಬೇಕು, ಅದಕ್ಕಂತಾನೆ ನಾವೆಲ್ಲರೂ ಇದ್ದೀವಿ ಅಂತೇಳಿ ನಾನು ಎಲ್ಲರಿಗೂ ಕೇಳ್ಕೊಂತ, ಈಗ ಮೇಡಮ್ ಅವ್ರು ಹೇಳ್ದಂಗೆ ಈ ದೇವಸ್ಥಾನಕ್ಕೆ ಎಲ್ಲರಿಗೂ ಮುಕ್ತ ಪ್ರವೇಶ ಇದೆ. ಯಾರಿಗಾರು ಗ್ರಾಮಸ್ಥರಿಗೆ ಏನಾದ್ರು ತೊಂದರೆ ಏನಾದ್ರು ತೊಂದರೆ ಇದೆನಾ? ನಾನು ಓಪನ್ ಆಗಿ ಕೇಳ್ತಾ ಇದ್ದೀನಿ, ಹೇಳ್ಬಿಡಿ. ನಮ್ಗೆ ಏನಾದ್ರು ಇದ್ರೆ ಹೇಳಿ, ಅದಕ್ಕೆ ರೆಸ್ಪಾನ್ಸಿಬಲ್ ಇರ್ತಕ್ಕಂಥ ಆಫೀಸರ್ಸ್ ನಾವು ಇದೀವಿ, ಹೇಳ್ತೀವಿ.
ಇದೆ ಅಂತ ಇದ್ರೆ ಹೇಳಿ.
ಹಂಗೆ ಯಾರಿಗಾರ ಏನಾರು ಇದ್ರೆ ನಮ್ದು ಆಚರಣೆ ಆ ಥರ ನಿಮ್ದು ಏನಾದ್ರು ನಂಬಿಕೆ ಇದ್ರೆ ತಾವು ಮನೇಲಿ ಇಟ್ಕೊಳ್ಳಿ. ಇದು ಮುಕ್ತ ಪ್ರವೇಶ ಇರ್ತಕ್ಕಂಥ ಸಾರ್ವಜನಿಕ ದೇವಸ್ಥಾನ. ಇಲ್ಲಿ ಎಲ್ಲರದು ಒಂದೇ, ಎಲ್ಲರೂ ಎಲ್ಲ ಜಾತಿನೂ ಒಂದೇ, ಎಲ್ಲ ಧರ್ಮನೂ ಒಂದೇ. ಇಲ್ಲಿ ಯಾರು ಬಂದು ಹೋಗಿ ಪೂಜೆ ಮಾಡೋದು? ನಮ್ಮ ದೇಶದಲ್ಲಿ ಯಾರಾದ್ರೂ ನೀವು ಅಲ್ಲಿಗೆ ಹೋಗ್ಬೇಡ್ರಿ, ಇಲ್ಲಿಗೆ ಹೋಗ್ ಇದಕ್ಕೆ ಹೋಗ್ಬೇಡ್ರಿ, ಮಸ್ಜಿದ್ಗೆ ಹೋಗ್ಬೇಡಿ, ಇಲ್ಲ ಚರ್ಚಿಗೆ ಹೋಗ್ಬೇಡ್ರಿ ಅಂತ ಎಲ್ಲರೂ ಇದೇನಪ್ಪ? ಯಾರಿಗಾರ ಇದೇನಮ್ಮ? ಇಲ್ಲ. ಹೊರಗಡೆ ಆ ಥರ ವ್ಯವಸ್ಥೆ ಇದೆ, ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಕಾಲ ಚೇಂಜ್ ಆಗಿದೆ. ಹಾಂ, ಇಷ್ಟು ಮಾತು ಹೇಳ್ತಾ ನಾನು, ಈ ಥರ ಇನ್ಸಿಡೆಂಟು ಇನ್ನೊಂದ್ಸಲ ನಡೀಕೂಡ್ದು. ಆಗಿರೋ ಇನ್ಸಿಡೆಂಟ್ ಬಗ್ಗೆ ಏನು ಕ್ರಮ ಕೈಗೊಳ್ಬೇಕು ಅದು ನಾವು ಕೈಗೊಳ್ತೀವಿ. ಈ ಇನ್ಸಿಡೆಂಟು ಇನ್ನೊಂದ್ಸಲ ಮರುಕಳಿಸ್ಬಾರ್ದು. ಇದು ಎಲ್ಲ ಗ್ರಾಮಸ್ಥರು, ಹಿರಿಯರದು, ಮುಖಂಡರದ್ದು ಜವಾಬ್ದಾರಿ. ತಾವು ಕೂಡ ಕಾನೂನು ಬಗ್ಗೆ ಇರೋ ವಸ್ತುಸ್ಥಿತಿ ಬಗ್ಗೆ ಏನು ನಡೀತಾ ಇದೆ ಹೊರಗಡೆ ಅದನ್ನೆಲ್ಲರೂ ಕೂಡ ಜನಗಳಿಗೆ ತಿಳಿಸ್ಬೇಕಂತ ಕೇಳ್ಕೊಂತ, ಮೇಡಮ್ ಹೇಳ್ದಂಗೆ ಎಲ್ಲರಿಗೂ ಒಂದು ಮುಕ್ತ ಪ್ರವೇಶ ಮಾಡಿ
ಸರ್, ಈಗ ಅವರಿಗೆ ಅವಕಾಶ ಮಾಡಿ ಕೊಡೋಣ ಸರ್, ಮತ್ತೆ ನಾವು ಇದನ್ನ ಮುಕ್ತಾಯಗೊಳಿಸೋಣ ಸರ್.
ಹಾಂ ಒಂದು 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 ಪೂಜೆ ಟೈಪ್ ಮಾಡಿಬಿಡಿ, ಎಲ್ಲರಿಗೂ ಒಂದು ಮುಕ್ತ ಪ್ರವೇಶ ಆಗಲಿ. ಈಗ ಮಾಡ್ಬಿಡಿ.
ಮುಂದೆ ಮುಂದೆ ಹೋಗು, ಮುಂದೆ ಹೋಗು, ಮುಂದೆ ಹೋಗು.
ಹೋಗ್ಲಿ, ಅವ್ರು ಹೋಗ್ಲಿ.
ಅವರ ನೀನು ಆ ಕಡೆಯಿಂದ ತೆಗಿ.
ನಿಮ್ದು ಯಾರ್ದಾರ ಬಗ್ಗೆ?
ನೀವು ದೇವಸ್ಥಾನಕ್ಕೆ ಬಂದಾಗ ಏನ್ ಮಾಡ್ಬೇಕು ಅದ್ ಮಾಡ್ರಿ, ಊಟ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅದ್ ಮಾಡ್ರಿ.
ದೇವರನ್ನ ನೋಡಕ್ ಬಂದಿರೋದು ನೀವು, ಪೂಜೆ ಮಾಡಕ್ ಬಂದಿರೋದು, ಪೂಜೆ ಮಾಡಿ.
ಕರೀರಿ ಅವ್ರೆಲ್ಲ ಹುಡುಗ್ರು ಕರೀರಿ, ಕರಿ ಸ್ವಾಮಿ ಅಂತ ಕರೀರಿ.
ಯಾರ್ಯಾರು ಬರ್ಬೇಕು ಅಂತೀರೋ ಅವ್ರು ಬನ್ನಿ, ಗೊತ್ತಾಯ್ತಾ?
ಅಲ್ಲಿ ನೋಡ್ರಿ, ಈಗ ಅದನ್ನ ನಾವು ಸಾಮರಸ್ಯ, ಏ ಇಲ್ಲ ನೋಡಪ್ಪ, ಆ ಸಾಮರಸ್ಯ ನಾವು ಬೆಳ್ಸಕ್ಕಾಗಲ್ಲ.
ಆಯ್ತಾ? ಈಗ ನೀವು ಇಷ್ಟ ಇದೆ, ನೀವು ಬಂದಿದ್ದೀರಾ.
ನೀವು ಊರವ್ರವ್ರಿಗೆ ಬಿಟ್ಟಿದ್ದದು, ನೀವು ಅದನ್ನ ಬೆಳೆಸ್ಬೇಕು. ಮೆಲ್ಲಕ್ ಮೆಲ್ಲಕ್ ಚೇಂಜ್ ಆಗ್ತಾವೆಲ್ಲ, ಒಂದೇ ಸಲ ಯಾವ್ದು ಚೇಂಜ್ ಆಗಲ್ಲ. ಕರೀರಿ ಸ್ವಾಮಿ ಅಂತ ಕರೀರಿ.
ದೇವ್ರ ಪೂಜೆ ಮಾಡಕ್ಕೆ ನಾವು ಬಲವಂತ ಮಾಡಕ್ಕಾಗುತ್ತಾ?
ಹಾ, ಅವು ಇವೆಲ್ಲ ನಂಬಿಕೆ, ಆಚರಣೆ, ಅವ್ರವ್ರ ಇಷ್ಟ ಅವು. ಅದಕ್ಕೆ ನೀವು ಅದನ್ನ ನಾವು ಮನಸ್ಸಲ್ಲಿ ಹೋಗಿ ಚೇಂಜ್ ಮಾಡೋಕ್ಕಾಗಲ್ಲ. ನಿಮಗೆ ಏನ್ ಪ್ರಾಬ್ಲಮ್ ಇರ್ತದೆ ಅದು ಸಾಲ್ವ್ ಮಾಡೋಕ್ಕಾಗಲ್ಲ.
ಕಾನೂನಲ್ಲಿ ಏನ್ ಅವಕಾಶ ಇದೆ ಅದನ್ನು ಹೇಳಿದ್ದೀವಿ. ಬರೀ ವಿಡಿಯೋ ತೆಗಿಯಕ್, ಫೋಟೋ ತೆಗಿಯಕ್ಕಲ್ಲ ದೇವರು. ನೀವು ಪೂಜೆ ಮಾಡಿ.
ಏ ಇವನೇ ಸ್ವಾಮಿ ಬಿಡ, ಸಾಕು, ಪೂಜೆ ಮಾಡಂದ್ರೆ ಅದ್ ಬಿಟ್ರೆ ಆಮೇಲೆ ಮಾಡುವಂತೆ.
ನೀನು ಅಷ್ಟೇ, ಪ- ಪೂಜೆ ಮಾಡು.
ದೇವಸ್ಥಾನದಲ್ಲಿ ದೇವ್ರ ಬಗ್ಗೆ ಭಕ್ತಿ ಇದ್ರೆ ಸಾಕು.
ಭಕ್ತಿ ಇದ್ರೆ ಸಾಕು, ದೇವರನ್ನ ಪೂಜೆ ಮಾಡಿ.
ಗುರುನಾಥ್.
ಸರ್.
ಯಾರು ಬೀಗ್ರು? ಸರಿ.